ಇದು ಸ್ತ್ರೀಶಕ್ತಿಯ ಘರ್ಷಣೆ.
ಮಾಡ್ತೇವೆ ಎಲ್ಲ
ಎರಡೆರಡು ಸಾವಿರದ್ದು ಅಂದ್ರೆ ಈ ಕೃಷ್ಣಯ್ಯ, ನೀವು ಆಲೋಚನೆ ಮಾಡಿ ನೋಡು.
ನಾ ಆಲೋಚನೆ ಅಲ್ಲ, ನೀ ಆಲೋಚನೆ ಮಾಡಿ ಹೇಳು ಈಗ.
ನಾ ಹೇಳ್ತೆ,
ಹಾ,
ನವರತ್ನ ತೈಲ ಅಂತ ಒಂದು ಎಣ್ಣೆ ಸಿಗ್ತದೆ ಆಯುರ್ವೇದದಲ್ಲಿ.
ಹಾ,
ಆ ನವರತ್ನ ತೈಲ ತಂದು ಮಂಡೆಗೆ ಹಾಕಿದ್ರೆ ಆಯ್ತು, ಅಲ್ಲಿಗೆ ತಂಪು ತಂಪು. ನಾ ಎಂತ ಹೇಳಲಿಲ್ಲ, ತಂಪು ತಂಪಾಗ್ತದೆ ಅಷ್ಟೇ.
ಏನೇನೇನು
ತಂಪು ತಂಪು.
ಅಲ್ಲಿಗೂ ಅದಾಗದೆ
ಹೇ ಹೇ ಪ್ರಭು ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ.
ಬೇಕಾದೊಂದು ಸರಿ ಹೇಳುವುದಿಲ್ಲ ಪಾಪಿ.
ಆ
ಇಂಥದ್ದೆಲ್ಲ ಎಲ್ಲಿ ಸಿಗ್ತದೆ ಹುಡುಕ್ತಾ ಇರು.
ಆಹಾ, ಯಾವತ್ತೂ ನಿನ್ನ ನಾಮಾವಳಿಗಳನ್ನು ಕೊಂಡಾಡ್ತಿರುವವ ನಾನಲ್ವ ಕೃಷ್ಣಯ್ಯ.
ಎಂಥದ್ದದು? ನಿಜವಾಗೂ ನಿನ್ನ ಸ್ವರ ಮಾತ್ರ ಇವತ್ತಿಲ್ಲಿ ಪ್ರಯೋಜನ ಆಗ್ತದೆ.
ಹೇ ಪ್ರಭು ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ.
ಅಂದ್ರೆ ಹಾ,
ಇದೇನಿದು?
ಹೌದೇನಾ?
ಆ
ಹೇಗುಂಟಪ್ಪ ವಾತಾವರಣ?
ವಾತಾವರಣ ಎರಡು ಮೋಡಗಳ ಪರಸ್ಪರ ಘರ್ಷಣೆ ಆಗ್ತಾ ಉಂಟು.
ಹಾ,
ಮಳೆ ಬಂದ್ರೂ ಬರ್ಬೋದು.
ಏ ಎಲ್ಲೂ ಘರ್ಷಣೆ ಆಗಿದೆಯಾ ಪುಣ್ಯಾತ್ಮ? ಎಲ್ಲೂ ಮಳೆ ಬಂದ್ರೆ ಬರ್ಬೋದು ಅಂತ ಹೇಳುದ?
ಇದು ಆಕಾಶದಲ್ಲಿರುವ ಮೋಡಗಳಲ್ಲ, ಮನೆ ಒಳಗಡೆ ಇರುವ ಎರಡು ಹೆಣ್ಣು ಮೋಡಗಳ ಘರ್ಷಣೆ ಆಗ್ತಾ ಉಂಟು.
ಮತ್ತೆ ಈಗ ಮೋಡದಲ್ಲೂ ಗಂಡು ಮೋಡ ಬೇರೆ ಹೆಣ್ಣು ಮೋಡ ಉಂಟು. ಎಂತೆಂತ ಸಂಶೋಧನೆ ಮಾಡ್ತೇವೆ
ಇದು ಸ್ತ್ರೀಶಕ್ತಿಯ ಘರ್ಷಣೆ.
ಎಲ್ಲ.
ಎರಡೆರಡು ಸಾವಿರದ್ದು ಅಂದ್ರೆ ಈ ಕೃಷ್ಣಯ್ಯ, ನೀವು ಆಲೋಚನೆ ಮಾಡಿ ನೋಡು.
ನಾ ಆಲೋಚನೆ ಅಲ್ಲ, ನೀ ಆಲೋಚನೆ ಮಾಡಿ ಹೇಳು ಈಗ.
ನಾ ಹೇಳ್ತೆ, ನಾ ಎಲ್ಲಿ ತಪ್ಪು ಮಾಡಿ ಮಾತಾಡಿದ್ರು ಈ ಸ್ಥಳದಲ್ಲಿ ತಪ್ಪು ಮಾತಾಡುವುದಿಲ್ಲ.
ಹಾ
ಆದಷ್ಟು ಸರಿಯೇ ಮಾತಾಡ್ಲಿಕ್ಕೆ ಪ್ರಯತ್ನ ಪಡ್ತೀಯ. ಯಾಕೆ ಗೊತ್ತುಂಟ?
ಹಾ
ಅಂದ್ರೆ ನೂರು ಜುಟ್ಟನ್ನಾದ್ರೂ ಒಟ್ಟಾಕಬಹುದು, ಆದ್ರೆ ಎರಡು ಜಡೆಯನ್ನು ಒಟ್ಟಾಕುವುದಲ್ಲ.
ಹಾ ಹಾ
ನೂರು ಜುಟ್ಟು ಒಟ್ಟಾಕು ಮಾತು ಎರಡು ಜಡೆ ಒಟ್ಟಾದ್ರೆ ಎರಡೆರಡು ಸಾವಿರ ಜನ ಮಾತಾಡಿದಾಗ ಆಗ್ತದೆ.
ಹಾ
ಹಾಗೆ ಕೃಷ್ಣಯ್ಯ, ಮತ್ತೆ ಇನ್ನೂ ಒಂದು ವಿಶೇಷತೆ ಉಂಟು.
ಹಾ, ಏನುಂಟಪ್ಪ?
ಇವತ್ತು ನನ್ನ ದಿನ ಭವಿಷ್ಯವನ್ನು ನೋಡಿದೆ.
ಹೇಗುಂಟ?
ಇದು ಗುರು ಒಂದನೇ ಮನೆಯಲ್ಲಿ, ಶುಕ್ರ ಎರಡನೇ ಮನೆಯಲ್ಲಿ, ಶನಿಗೆ ಮನೆ ಸಿಗದ ಕಾರಣ ಅವ ಹೊಡಿನ್ಬಾಳದಲ್ಲಿ ಬಾಡಿಗೆ ಮನೆಯಲ್ಲಿ ಹದಿನಾರರಲ್ಲಿ.
ಹಾ ಹಾ,
ಅಂದ್ರೆ ಆ ಅವ ಶನಿ
ಸರಿ, ನಾನು ಕೇಳೋದಿಲ್ವಾ?
ಅಂದ್ರೆ ಹದಿನಾರನೇ ಮನೆಯಲ್ಲಿ ಹೊಡಿನ್ಬಾಳದಲ್ಲಿ.
ಹಾ
ಹೌದು ಪ್ರಭು. ಹಾಗಾಗಿ ಇವತ್ತು ಹೆಂಡತಿಯಿಂದ ಹಲ್ಲೆ ಅಂತುಂಟು.
ಹಾ,
ಹೇ ಬಾಳ್ ತೆಗಿಲಿಲ್ಲ ಆಯ್ತಲ್ಲ ಹೆಂಡತಿಯಿಂದ ಅಲ್ಲೇ.
ಸ್ವಾಮಿ ನಮೋ ನಮಃ.
ಒಳ್ಳೆಯದಾಗಲಿ.
ದೀರ್ಘ ಸುಮಂಗಲಿ ಭವ.
ಅವಳು ನಮಸ್ಕಾರ ಮಾಡಿದ್ದ ಯಾರಿಗೆ?
ನಮಸ್ಕಾರ ಮಾಡಿದ್ ನಿಮಗೆ ಅಂದ್ರೆ ಆಶೀರ್ವಾದ ಮಾಡ್ಬೇಕಾದವ್ರು ನೀವೇ.
ಆಶೀರ್ವಾದ ಮಾಡುದೆಂತದ್ದು? ಹಾ,
ಅವಳು ಸ್ವಾಮಿ ನಾನಲ್ಲವೇ? ಅವಳು ಗಂಡ ನಾನು.
ಅವಳು ಸ್ವಾಮಿ ಅಂತ ಹೇಳಿದ್ ಯಾರಿಗೆ?
ನಿಮ್ಗೆ
ಹೌದು.
ಎಂತ ಮಾತಾಡ್ತೀರಿ?
ನಾನ್ ನಿನ್ ಸ್ವಾಮಿ ಅಲ್ವಾ?
ಮನೆಯಲ್ಲಿ ನೀವು ಸ್ವಾಮಿ, ಹೊರಗಡೆ ಇವರೇ ಸ್ವಾಮಿ.
ಅಂದ್ರೆ ಹೊರಬದಿ ಬೇರೆ ಜನ, ಅಂದ್ರೆ ಹೊರಬದಿ ಬೇರೆ ಜನ ಇದ್ರ?
ಮತ್ತೆ ಎಂತ ಇವರೇ ಲೋಕಕ್ಕೆಲ್ಲ ಇವರೇ ಸ್ವಾಮಿ.
ಓ, ಇವರು ಲೋಕಲ್ ಸ್ವಾಮಿ, ಲೋಕಕ್ಕೆ ಸ್ವಾಮಿ.
ಎಂತ
ಏನಾಯ್ತಮ್ಮ? ಹಾ
ನಾನು ಗೊತ್ತುಂಟಲ್ಲ, ಇಟ್ಕೊಂಡವಳು ಎನ್ನುವುದಾಗಿ ಸತ್ಯಭಾಮ ಅಮ್ಮ ಅವರು.
ಹಾ,
ಅಂದ್ರೆ ನೀವು ನನ್ನನ್ನು ಇಟ್ಕೊಂಡಿದ್ರಲ್ಲ
ನೀನು ಸತ್ಯಭಾಮೆಯ ಸಖಿ ಅಲ್ವೇನೆ?
ಹೌದು.
ಗೊತ್ತುಂಟಪ್ಪ.
ಕೃಷ್ಣಯ್ಯ, ಅವಳು ನನ್ನ ಹೆಂಡತಿಯೂ ಹೌದು.
ಹಾ, ಅದೇ ಹೇಳಿದ್ದು.
ಆ, ಅಂದ್ರೆ ಸತ್ಯಭಾಮೆಯ ಸಖಿ ಅಂತ ಎಲ್ಲರಿಗೂ ಗೊತ್ತುಂಟು, ನನ್ನ ಹೆಂಡತಿ ಅಂತ ನಿಮ್ಗೂ ಒಂದು ಗೊತ್ತಿರ್ಲಿ ಅಂತ.
ಆಗ್ಲಿ. ಹಾ ಹಾ, ನನ್ನ ನಿನ್ನ ಹೆಂಡತಿ
ಎಂತ ಮಾತಾಡ್ತೀರಿ? ನಿಮ್ಮನ್ನು ಮದುವೆ ಆಗುವ ಮೊದಲೇ ಅವ್ರಿಗೆ ನನ್ಗೆ ಗೊತ್ತುಂಟು.
ನನ್ನೆಂತ ಕೇಳ್ತೀಯ? ಊರಿಗೆ ಗೊತ್ತುಂಟು.
ಅದೇಯ
ಅದಕ್ಕೆ ಹೇಳುವುದಲ್ಲವೇ, ನೀನು ಓಣಿಗೋಪಾಲ, ವೇಣುಗೋಪಾಲ, ಸರ್ವಂತರ್ಯಾಮಿ.
ಹಾಗೆ ಏನಾಯ್ತಮ್ಮ?
ಸ್ವಾಮಿ, ಸತ್ಯಭಾಮ ಅಮ್ಮನ ಮನೆಯಿಂದ ನಾ ಬಂದದ್ದೌದು.
ಹಾ ಸರಿ.
ಆದ್ರೆ ಯಾವತ್ತಿನಂತೆ ಸತ್ಯಭಾಮ ಅಮ್ಮ ಇಲ್ಲ ಇವತ್ತು.
ಹಾ, ಏನಾಯ್ತು?
ಪರಿಸ್ಥಿತಿ ಬದಲಾಗಿದೆ, ಪರಸ್ತ್ರೀ ಗಂಭೀರ ಆಗಿದೆ.
ಪರಿಸ್ಥಿತಿ ಪರಿಸ್ಥಿತಿ ಗಂಭೀರವಾಗಿದೆ.
ಪರಿಸ್ಥಿತಿ ಗಂಭೀರ ಆಗಿದೆ, ಗಂಭೀರ ಆಗಿದೆ.
ಹಾ, ನೀವಿಬ್ಬರು ಸಿಕ್ಕಿ ನನ್ನನ್ನು ತೆಗೀತ್ರಿ ಈಗ.
ಇಲ್ಲಪ್ಪ, ಎಂಥವನ್ನು ಕರ್ಕೊಂಡು ಬಂದು ಉಳಿಸಿ ಮೆರೆಸುವಂಥವ್ರು ನೀವು, ತೆಗೆಯುವುದು ಯಾರಿನ್ನು?
ಅಲ್ಲ, ಈಗ ನಮ್ಗೆ ಕರ್ಕೊಂಡು ಬಂದವರೇ ತೆಗೆದ್ರೆ.
ಇಲ್ಲ ಸ್ವಾಮಿ, ಹಾಗಲ್ಲ.
ಹಾ ಹಾ ಹಾ,
ನಮ್ಮ ಸತ್ಯಭಾಮ ಅಮ್ಮವರಿಗೆ ಇದು ತಾಪ ತಾಪ
ಓ ಅಲ್ಲ, ಇಷ್ಟು ಸಣ್ಣ ವಿಷಯ ಇಟ್ಕೊಂಡು ದೇವರ ಹತ್ರ ಬರುವುದಾ?
ತಾಪ ಮತ್ತೆ
ಚಾಪೆ ಬೇಕಾದ್ರೆ ಅಲ್ಲಿ ನಮ್ಮನೆಗೆ ಹೋಗು, ಒಂದಲ್ಲ ಅಲ್ಲ ಪ್ರ ಇಲ್ಲಾಂದ್ರೆ ಆ ಪ್ರದೀಪ್ನ ಹತ್ರ ಕೇಳು, ತಂದು ಕೊಡ್ತಾರೆ ಪಾಪ.
ಏ
ಒಂದು ಚಾಪೆ ವಿಷಯ ಇಟ್ಕೊಂಡು ಪಾಪ ಇವ್ರ ಹತ್ರ.
ಎಂತದ ಚ ಅಲ್ಲ, ತಾಪ.
ಅದು ಸತ್ಯಭಾಮ ದೇವಿಗೆ ಚಾಪೆ ಆ.
ತಾಪ, ಹೌದು.
ಹಾ,
ಅಂದ್ರೆ ಉರಿ ಉರಿ ಉರಿ, ಬಿಸಿ ಬಿಸಿ
ಅಂದ್ರೆ ಬಿಸಿ, ಸತ್ಯಭಾಮ ದೇವಿಯವರು ಬಿಸಿ
ಬಿಸಿ
ಬಿಸಿ.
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 ಹೌದೌದು, ಹಾಗಾದ್ರೆ ಅದಕ್ಕೂ ನಾ ಪರಿಹಾರ ಕೊಡ್ತೇನೆ.
ಕೊಡಿ.
ಅದು ಈ ಸೆಕೆಗೆಲ್ಲ ಹಾಗಾಗ್ತದೆ.
ಹಾ,
ಬಂಡೆ ಕುಡ್ಸು.
ಕಡಿಮೆ ಆಗದ ಇದ್ರೆ.
ಬೇಡ, ಬಂಡೆ ಮೂವತ್ತಿದ್ದದ್ದು ಈಗ ಅರವತ್ತಾಗಿದೆ. ಬಂಡೆ ಸಾವಚ್ಚುವ ಬೇಡ.
ಹಾ ಹಾ
ಒಂದ್ ಕೆಲಸ ಮಾಡುವ, ಒಂದು ಬಾವಿ ಕಟ್ಟೆ ಕರ್ಕೊಂಡು ಹೋಗಿ ನಲವತ್ತೆಂಟು ಕೊಡಪಾನ ನೀರೆತ್ತಿ ಅದನ್ನು ಭಾಮಾದೇವಿಯವರ ತಲೆಗೆ ಹಾಕಿದ್ರೆ ತಂಪಾಗ್ತದೆ.
ಹಾ ಹಾ, ನಿನಗೆ ನಲ್ವತ್ತೆಂಟೇ ಯಾಕೆ ಅದು?
ಅಂದ್ರೆ ನಲವತ್ತೆಂಟು ಅಂತ ಹೇಳಿದ್ರೆ ಒಂದು ಮಂಡಲ ಅಲ್ಲ, ಒಂದು ಮಂಡಲದೊಳಗಾದ್ರೂ ಸತ್ಯಭಾಮಾದೇವಿಯವರ ಮಂಡೆ ಸರಿಯಾಗ್ಲಿ ಅಂತ.
ಸರಿ ಆಗದೆ ಇದ್ರೆ?
ಒಂದು ಕೆಲಸ ಮಾಡುವ, ಈ ಕೊತ್ತಿಂಬರಿ ಸೊಪ್ಪು ಅಂತ ಒಂದು ಸೊಪ್ಪು ಸಿಗ್ತದೆ,
ಹಾ,
ಎಂತ ಸೊಪ್ಪು?
ಕೊತ್ತಿಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆ ಆ ಕೊತ್ತಂಬರಿ ಸೊಪ್ಪಿನ ಬೀಜ ತಂದು ಅದನ್ನು ನುಣ್ಣಗೆ ಅರೆದು ತಲೆಗೆ ಹಚ್ಚಿದ್ರೆ ಆಯ್ತು, ತಂಪಾಗ್ತದೆ.
ಎಂತ
ಅಲ್ಲಿಗೂ ಆಗದೆ ಇದ್ದರೆ
ನವರತ್ನ ತೈಲ ಅಂತ ಒಂದು ಎಣ್ಣೆ ಸಿಗ್ತದೆ ಆಯುರ್ವೇದದಲ್ಲಿ.
ಹಾ
ಆ ನವರತ್ನ ತೈಲ ತಂದು ಮಂಡೆಗೆ ಹಾಕಿದ್ರೆ ಆಯ್ತು, ಅಲ್ಲಿಗೆ ತಂಪು ತಂಪು. ನಾ ಎಂತ ಹೇಳಲಿಲ್ಲ, ತಂಪು ತಂಪಾಗ್ತದೆ ಅಷ್ಟೇ.
ಏನೇನೇನು
ತಂಪು ತಂಪು.
ಅಲ್ಲಿಗೂ ಅದಾಗದೆ ಇದ್ರೆ
ಅಲ್ಲಿಗೂ ಆಗ್ತಿದ್ರೆ ಅವ್ರ ತಲೆಗೊಂದು ಕಲ್ ಕಟ್ಟಿ ಬಾವಿಯೊಳಗೆ ಹಾಕಿ, ಜೀವಮಾನ ಪೂರ ತಂಪೆ.
ಏ ನನ್ನ ಹೆಂಡತಿ ಸಾಯುದಿಲ್ವೇನೋ? ಅದಲ್ಲ, ಏನಂತ ಹೇಳಿದ್ರು
ಏ ಅಯ್ಯೋ, ಅಂದ್ರೆ ಹಾಗಲ್ಲ, ಇದು ಕಣ್ಣೆಲ್ಲ ಕೆಂಪಾಗಿದೆ.
ಹಾ, ಓ ಕೋಳಿ ಕಣ್ಣು,
ಎಂತದು?
ಕೋಳಿ ಅದು ಕೆಂಪಾಗುವುದು, ಕೆಂಪಾಗು ಕೋಳಿ ಕಣ್ಣಿನ ಲಕ್ಷಣ.
ಅದಕ್ಕೇನಾದರೂ ವ್ಯವಸ್ಥೆ ಉಂಟಾ?
ಬಸಳೆ ಸೊಪ್ಪು ತಂದು ನುಣ್ಣಗೆ ಅರ್ದು ಅದರ ರಸ ಕಣ್ಣಿಗೆ ಬಿಟ್ಟರೆ ಆಯ್ತು, ಅಲ್ಲಿಗೆ ಮೋಯ ಮೋಯ ಆಗ್ತದೆ.
ಹಾ
ಕೋಳಿ ಕಣ್ಣು ಮಾಯ ಮಾಯ.
ಸುಮ್ಮನಿರ.
ಅಯ್ಯೋ ಹಾಗಲ್ಲ, ಅವರು ಯಾರತ್ರ ಮಾತಾಡುವುದೇ ಇಲ್ಲ.
ಆ ಮಾವನ ವ್ರತ, ಮಾವನ ವ್ರತ ಅಂದ್ರೆ ಯಾರತ್ರ ವ್ರತದಲ್ಲಿರ್ಬೋದು.
ಎಂತದ್ದು? ಮತ್ತೆ ಅತ್ತೆ ವ್ರತ ಯಾವಾಗ? ಮೌನ ವ್ರತ. ವ್ರತವಾ?
ಅಲ್ಲ, ರೊಕ್ಕ ಅಲ್ಲ, ಅದು ಮಾತಾಡುವುದಿಲ್ಲ ಅಂದ್ರೆ ಅಯ್ಯೋ ಬಟ್ಟೆ ಎಲ್ಲ ಅಸ್ತವ್ಯಸ್ತವಾಗಿದೆ.
ಮತ್ತೆ ಯಾಕದು?
ಕೃಷ್ಣಯ್ಯ, ಇದೆಂತ ನಂಗೆ ಗೊತ್ತಾಯ್ತು, ಸತ್ಯಭಾಮ ದೇವಿಯವರಿಗೆ ಹುಚ್ಚು.
ಏನು ಏನು ಹುಚ್ಚು?
ಓ ನೋಡಿ, ಕಣ್ಣೆಲ್ಲ ಕೆಂಪಾಗಿದೆ, ಯಾರತ್ರೂ ಮಾತಾಡುವುದಿಲ್ಲ, ಬಟ್ಟೆ ಎಲ್ಲ ಎಂತ ಅಸ್ತವ್ಯಸ್ತವಾಗಿದೆ.
ಹಾ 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 ಹಾ
ಆ ಹುಚ್ಚೀಗ ಸತ್ಯಭಾಮ ದೇವಿಯವರೊಟ್ಟಿಗಿರುವುದು ನನ್ನ ಹೆಂಡತಿ, ಅವರಿಂದ ನನ್ನ ಹೆಂಡತಿಗೆ ಹರಡ್ತದೆ, ನನ್ನ ಹೆಂಡತಿಯಿಂದ ನಂಗೆ ಹರಡ್ತದೆ, ನಾ ನಿಮ್ಮೊಟ್ಟಿಗಿರುವುದು ನನ್ನಿಂದ ನಿಮ್ಗೆ ಹರಡ್ತದೆ, ನಿಮ್ಗೆ ಬಂತ ಊರಲ್ಲಿರುವ ಹೆಣ್ಮಕ್ಳಿಗೆಲ್ಲ ಹರಡ್ತದೆ.
ಹೌದು. ಹಾ ಏ ಹೇಗದು?
ಅಂದ್ರೆ ಹಾಗಲ್ಲ, ನೀವು ದೇವರಲ್ಲ,
ಹಾ, ದೇವರು ಅಂತೇಳಿ ದೇವರಿಗೆ ಬಂದ್ರೆ ಎಲ್ಲರಿಗೂ ಬರ್ತದ
ಹಾಗಲ್ಲ, ಎಲ್ಲರೂ ನಿಮ್ಮನ್ನು ಪೂಜೆ ಮಾಡ್ತಾರಲ್ಲ ಹಾಗೆ.
ಅಷ್ಟೇನಾ?
ಅಯ್ಯೋ ಹಾಗಲ್ಲ, ಹಾಗೇನು ಅಲ್ಲ, ಯಾರತ್ರ ತಲೆ ಕೂದಲೆಲ್ಲ ಹರ್ಕೊಂಡಿದ್ದಾರೆ.
ಹೇನ್ ನೋಡ್ಲಿಕ್ಕೆ ಹೆಂಗಸ್ರಲ್ಲ, ಈ ಹೇ ತಲೆ ಕೂದಲು ಹೀಗೆ ಹರಡುದು, ಮಧ್ಯ ಬಕ್ತಲೆ ಉಂಟಲ್ಲ, ಆ ಹೇನು ಹಾಗೆ ಮಧ್ಯ ಬಕ್ತಲೆಯಿಂದ ಇಲ್ಲಿವರೆಗೆ ಬರ್ತದೆ, ಆಮೇಲೆ ಮತ್ತದು ಮುಂದೆ ಬರುವುದಿಲ್ಲ, ಹಿಂದೆ ಹೋಗುವುದು.
ಯಾಕೆ ಅದು?
ಇಲ್ಲೊಂದು ಕೆಂಪು ಬೊಟ್ಟಿರ್ತದಲ್ಲ, ಅದು ನಿಲ್ಲುವ ಸೂಚನೆ, ಮತ್ ಮುಂದೆ ಬರ್ಲಿಕ್ಕಿಲ್ಲ, ಮತ್ ನೇರ ಹಿಂದೆ. ಹಿಂದೆ ಹೋಗುವಾಗ ಏನ್ ಶಬ್ದ ಮಾಡುದು ನೋಡ್ಬೇಕು,
ಹೇಗೆ?
ಮುಂದೆ ಬಂದ್ರು ನಿಲ್ಲುವ ಸೂಚನೆ, ಹಿಂದೆ ಹಿಂದೆ ಹೋಗುವಾಗ ಹಾಗೆ.
ಏನು ಏನು ಸಂಶೋಧನೆ?
ಮತ್ತೆ
ಆಮೇಲೆ ಹಾ
ಅಯ್ಯೋ ಅದಲ್ಲ, ಊಟ ಮಾಡುವುದಿಲ್ಲ, ತಿಂಡಿ ತಿನ್ನುವುದಿಲ್ಲ, ಏನೇನು ಇಲ್ಲ.
ಊಟ ಮಾಡೋದಿಲ್ವಂತೆ.
ಬೆಳಿಗ್ಗೆ ಫಲಾರ ಸಮ ತಕೊಂಡ್ರ, ಇವ ನೋಡಿ ಇಲ್ಲಿ ಫಲಾರ ಇಳಿಸ್ತಾ ಇದ್ದ,
ಹಾಗಲ್ವೋ?
ಮಂಜು ಪಿಸ್ತ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನು?
ಹೌದೌದು, ಸತ್ಯ ಸ್ವಾಮಿ ಸತ್ಯ.
ಸತ್ಯವೇ?
ತರುಣಿಯಿಂದ ನುಡಿಯ ಕೇಳ್ದ ಹರಿಯೋ ಮನದಲ್ಲಿ ಮರುಗುತ್ತಾಗ ಪೇಳ್ದನೊಂದು ಕರುಣದಿಂದಲೇ.
ಚರಣ ಕೇಳಿ ಶೀಘ್ರದಲ್ಲಿ ಬರುವೆನಲ್ಲಿಗೆ ಬರದಿ ಬೀಳು ಬಂದಿರೆನು ತಲರಸಿ ಕಾಮಿಗೆ.
ಈ ಸ್ಥಿತಿಯಲ್ಲಿ ಇದ್ದಾಳ, ಆಲೋಚನೆ ಮಾಡಬೇಡ, ನೀನೇ ಮುಂದೆ ಹೋಗು, ನಾ ಹಿಂದೆ ಬರ್ತೇನೆ.
ಹೌದೌದು. ಆ ಆ
ನಾ ಎಲ್ಲಿ ಹೋಗ್ಲಿ? ಅಲ್ಲ, ನೀವು ನನ್ನ ಹೆಂಡತಿ ಹಿಂದೆ ಹೋದ್ರೆ ನಾ ಎಲ್ಲಿ ಹೋಗ್ಲಿ?
ಅಲ್ಲ, ಸಮಸ್ಯೆ ಪರಿಹಾರ ಮಾಡ್ಬೇಕಾ?
ಆಯ್ತು ದೇವ್ರೆ,
ನೀ ಯೋಚನೆ ಮಾಡಬೇಡ, ನಾನು ಆದಷ್ಟು ಬೇಗ ಬರ್ತೇನೆ ಅಂತೇಳಿ.
ಅವ್ರು ತಲೆ ಬಿಸಿ ಮಾಡ್ಕೊಳ್ತಾರಂತೆ, ನೀವೇ ಮುಂದೋಗಿ, ನಿಮ್ಮಿಂದ ನಾ ಬರ್ತೇನೆ.
ಹಾ
ಅವ್ರು ಎಲ್ಲಿ ಬೇಕಾದ್ರೂ ಹೋಗ್ಲಿ,
ಬೇಡ, ಅವರೇ ನಿನ್ ಹಿಂದೆ ಬರುವುದು ಒಳ್ಳೆ.
ನೀವೇ ಬನ್ನಿ, ಅವರೇ ಹೇಳ್ತಾ ಇದ್ದಾರೆ.
ಆಯ್ತು, ನೀ ಹೋಗು.
ನೀವೇ ಬನ್ನಿ, ಅವ್ರು ಹೇಳ್ತಾ ಇದ್ದಾರೆ.
ಆಯ್ತು. ಕಪ್ಪೆ ಸಂತ ಅಂದವನು ಸತ್ಯ ಹೇಳು.
ಆ ಆ ಆ
ನಾರದರು ಬಂದಿದ್ದು, ಹೂ ಕೊಟ್ಟಿದ್ದು, ಕೊಟ್ಟ ನಾರದಿಗೆ ಪಡೆದ ನನಗೆ, ಮುಡಿಸಿಕೊಂಡ ರುಕ್ಮಿಣಿಗೆ, ಬಿಟ್ರೆ ನಿನಗೆ ಮಾತ್ರ ಗೊತ್ತುಂಟು.
ಆ ಆ
ಯಾರ ಹೇಳಿದ ವಿಷಯ? ಸುಳ್ಳು ಹೇಳಿದ್ರೆ ಜಾಗ್ರತೆ.
ಸುಳ್ಳು ಹೇಳುವುದಿಲ್ಲ.
ಹಾ,
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬ್ಯಾಂಡು ಬಳಗ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನಾ ಪರಮಾತ್ಮನು.
ಹಾಗಾದ್ರೆ ಹೇಳು.
ಸತ್ಯವನ್ನು ಹೇಳ್ತೇನೆ ದೇವರೇ.
ಹಾ ಹಾ,
ಈ ಗಂಡು ಮಕ್ಕಳೆಲ್ಲ ಹೇಗೆ ಗೊತ್ತುಂಟ?
ಹೇಗೆ?
ಈ ಕಿವಿಯಲ್ಲಿ ವಿಷಯ ಕೇಳಿ ಈ ಕಿವಿಯಲ್ಲಿ ವಿಷಯ ಹೊರಗೆ ಬಿಡ್ತಾರೆ.
ಹಾ ಸರಿ, ಹೇಗೆ?
ಹೆಣ್ಮಕ್ಕಳಾಗಲ್ಲ, ಈ ಕಿವಿಯಲ್ಲಿ ವಿಷಯ ಕೇಳಿ ಈ ಕಿವಿ ಮುಚ್ಕೊಂಡು ಬಾಯಿಂದ ವಿಷಯ ಹೊರಗೆ ಬಿಡ್ತಾರೆ.
ಹಾ,
ನನ್ನ ಪರಿಸ್ಥಿತಿ ಹೆಂಗಸ್ರಿಗಿಂತ ಕಡಿ ಆಯ್ತು.
ಏನಾಯ್ತು?
ಅದು ನೀವು ಈ ವಿಷಯ ನಂಗೆ ಹೇಳಿದ್ರ, ನಾನು ನೇರ ಮನೆಗೆ ಹೋದೆ.
ಹಾ ಹಾ
ಮನೆಗೆ ಹೋದ ಕ್ಷಣ ನನ್ನ ಹೆಂಡತಿ ಸಿಕ್ಕಿದ್ಲು.
ಹಾ
ನಾ ಅವಳ ಹತ್ರ ಈ ವಿಷಯ ಹೇಳಿದೆ.
ಸರಿ.
ಅವಳು ನಿಮ್ಮ ಹೆಂಡತಿ ಹತ್ರ ಹೇಳಿದ್ಲು.
ಹಾ,
ಇಡೀ ಊರು ತುಂಬ ಪ್ರಚಾರ ಆಯ್ತು. ನನ್ನ ತಪ್ಪು ಮನ್ನಿಸ್ಬೇಕು,
ಪ್ರಕರಣವನ್ನು ನನ್ನ ತಲೆ ಮೇಲೆ ಹಾಕಿದೆ ನೀನು.
ತಪ್ಪಾಯ್ತು.
ತಲೆ ತಿನ್ಬೇಡ, ಮತ್ತೆ ನಾನು ಒಟ್ಟಿಗೆ ಬರಬೇಡ ನೀನು.
ಹ್ಮ್, ನಾ ಬರ್ತೆ.
ನಾನು ಭಾಮೆ ಮನೆಗೆ ಹೋಗ್ತೇನೆ. ಏನ ಏನ
ದೇವ್ರೆ, ನಾನು ನಿಮ್ಮೊಟ್ಟಿಗೆ ಬರ್ತೆ.
ನನ್ನ ಹೆಂಡತಿ ಮನೆ ನೀನು ಯಾಕ
ಅಲ್ಲಿ ನನ್ನ ಹೆಂಡತಿ ಇದ್ಲಲ್ಲ, ಅಂದ್ರೆ ನೀವೀಗ ಅಲ್ಲಿ ನಿಮ್ಮನೆಗೆ ಹೋಗಿ ಸಿಟ್ಟುಗೊಂಡಿರುವಂತ ನಿಮ್ಮ ಹೆಂಡತಿಯನ್ನ ಯಾವ ರೀತಿ ಸಮಾಧಾನ ಮಾಡ್ತೀರಿ ಎನ್ನುವುದನ್ನ ನಾನೂ ನೋಡಿ ಕಲ್ತ್ಕೊಂಡು ನಮ್ಮನೇಲಿ ನನ್ನ ಹೆಂಡತಿನೂ ಸಮಾಧಾನ ಮಾಡ್ಲಿಕ್ಕೆ ಆಗೋದಿಲ್ವಾ?
ಇದ್ರೆ? ಹಾ ಹಾ, ನನಗೆ ರಗಳೆ ಕೊಡಬಾರದು.
ನಾ ಎಂತರಾಗ್ಲೇ ಮಾಡುದಿಲ್ಲ.
ಬರದ್ಯೋ ಬರುತ್ತಾಗ ಅಂತಪುರದಿ
ಏ, ಇದು ಮನೆಯ ಎಂತದ್ದ?
ನಾವು ಸತ್ಯಭಾಮ ದೇವಿಯವರ ಅಂತಃಪುರಕ್ಕೆ ಬಂದದ್ದ ಇಲ್ಲ ಅಂತ್ಯಪುರಕ್ಕೆ ಬಂದದ್ದ?
ಏ, ನಿನ್ನ ಊಹನೆ ಸತ್ಯವೇ, ಆದರೆ ಸದಾ ಕಾಲ ಸತ್ಯಭಾಮ ಮನೆಯ ಅಂಗಳ ಹೇಗಿರ್ತಾ ಇತ್ತು?
ಆ ಆ ಆ ಆ ಅದು ನಳನಳಿಸ್ತಾ ಇತ್ತು.
ಅಂಗಳದಲ್ಲಿ ರಂಗವಲ್ಲಿ ಸದಾಕಾಲ ರಾರಾಜಿಸ್ತಾ ಇತ್ತು.
ಇವತ್ತಿಲ್ಲಿ ಮಂಗವಲ್ಲಿ ಇಲ್ವಲ್ಲ?
ಏ ಮಂಗ, ನೀನಿದ್ಯಲ್ಲ.
ಅಲ್ಲ ರಂಗವಲ್ಲಿ ಅಲ್ಲ.
ಹೇ, ಹೌದೇನಾ? ನೋಡ ನೋಡ ನೋಡ, ಎಂತ ಅವಸ್ಥೆ ಇದು.
ನನ್ನ ಹೆಂಡತಿಗೆ ಹೇಳ್ಬೇಕು, ಅವ್ರಿರುವುದು ಸತ್ಯ ನಿಮ್ಮ ಹೆಂಡತಿ ಒಟ್ಟಿಗಲ್ವ?
ಏನು? ಹೌದು.
ದಿವಸಕ್ಕೆ ಇಷ್ಟಿಷ್ಟು ತಿಂತಾಳೆ, ಬೆಳಿಗ್ಗೆ ಎದ್ದು ಮನೆ ಎದುರುಗಡೆ ಒಂದು ಇಷ್ಟು ಸೆಗಣಿ ಹಾಕ್ಲಿಕ್ಕೆ ಆಗೋದಿಲ್ಲ.
ಹಾ, ಎಂತ ಎಂತದು?
ದಿವಸಕ್ಕೆ ಇಷ್ಟಿಷ್ಟು ತಿಂತಾಳೆ, ಬೆಳಿಗ್ಗೆ ಬೇಗ ಎದ್ದು ಮನೆ ಎದುರು ಒಂದು ಇಷ್ಟು ಸೆಗಣಿ ಹಾಕ್ಲಿಕ್ಕೆ ಆಗೋದಿಲ್ಲ, ಸಾರ್ ಸಾರ್ಸ್ಲಿಕ್ಕೆ ಆಗೋದಿಲ್ಲ.
ಹಾ, ಸ್ವಚ್ಛಗೊಳಿಸ್ಲಿಕ್ಕೆ ಆಗುದಿಲ್ಲ. ಹಾಗೆ ಎಂತದೇ ಇರಲಿ, ಹೋಗು ಹೋಗು.
ನಂಗೆ ಎಲ್ಲಿಗೆ ಬಂದದಂತ ಗೊತ್ತಾಯ್ತು.
ಎಲ್ಲಿಗೆ?
ನಾವು ಇವತ್ತು ಮಾರಿಗುಡಿಗೆ ಬಂದಿದ್ದೇವೆ
ಮಾರಿಗುಡಿ.
ನೋಡಿ.
ಹಾ
ಈ ದೇವರಿಗೆಲ್ಲ ಅಲಂಕಾರ ಮಾಡುವಾಗ ಈ ಮಾರಿಗುಡಿಯಲ್ಲಿ ಆ ಕಡೆ ಈ ಕಡೆ ಪರ್ದೆ ಇಟ್ಕೊಂಡು ಇಟ್ಕೊಳ್ತಾರೆ.
ಹಾ
ಅಲಂಕಾರ ಎಲ್ಲ ಸಂಪೂರ್ಣಗೊಂಡ ಬಳಿಕ ಭಕ್ತಾಭಿಮಾನಿಗಳಿಗೆ ದೇವರು ದರ್ಶನಕ್ಕೆ ಬಿಡ್ತಾರೆ.
ಹಾ, ಬಾಗಿಲು ಹಾಕಿದೆ.
ಇದು ಬಾಗಿಲ ಕಂಬವೇ? ಕಂಬವೂ ನಗಾಡ್ತಾ ಉಂಟು.
ಏ ಹಾಗೆ ಅದು
ಏ, ಸಿಗುದು ಕಷ್ಟ, ಸಿಕ್ಕವನು ಹೋದ.
ಹಾಗಾದ್ರೆ ಮನೆ ಒಳಗಿದ್ದಾರೆ.
ಬಾಗಿಲು ಹಾಕಿದ್ದಾರೆ, ಒಳಗಿದ್ದಾರೆ ಎಂದು ಸ್ಪಷ್ಟವಾಯಿತು.
ಹೌದು,
ಒಳಗಿದ್ದವರು ಹೊರಗೆ ಬರಬೇಕು ಅಂತಾದ್ರೆ ಏನ್ ಮಾಡುವುದು?
ಮನೆಗೆ ಬೆಂಕಿ ಕೊಡುವುದು. ಮನೆಗೆ ಬೆಂಕಿ ಕೊಟ್ಟರೆ ಮನೆ ಹೊತ್ತಿ ಉರಿತದ. ಅಷ್ಟೊತ್ತಿಗೆ ಚಟ್ಪಟ್ ಪುಡುಂ ಅಂತ ಓಡ್ ಬರ್ಲೇಬೇಕು. ಶಬ್ದ ಆಗುದಿಲ್ವಾ?
ಅಲ್ಲ ಅಲ್ಲ, ಈ ರೀತಿ ಮಾಡಿದ್ಯಾ ನೀನು?
ಚಟ್ಪಟ್ ಪುಡುಂ. ನಾ ಮಾಡಿದ್ದೆ.
ಹೇಗೆ ಸಾಧ್ಯ ಅದು?
ನಮ್ಮನೆ ಹುಲ್ಕುತ್ರಿ ಒಳಗೆ ಈ ಗೋಂಕರ ಕಪ್ಪೆ ಹೋಗಿ ಸೇರ್ಕೊಂಡಾಗ ಹುಲ್ ರಾಶಿಗೆ ಆ ಕಪ್ಪೆಯನ್ನು ಹೊರ ತೆಗಿಲಿಕ್ಕೆ ನಾವು ಹುಲ್ ರಾಶಿಗೆ ಬೆಂಕಿ ಹಾಕಿದ್ದು.
ಹಾ, ಅಂದ್ರೆ ಹುಲ್ ಹುಲ್ಲು ರಾಶಿಗೆ. ಹಾ, ಆಮೇಲೆ ಹಾ,
ಹುಲ್ಲು ಸುಟ್ಟು ಹೋಯ್ತು ಬಿಟ್ರೆ ಕಪ್ಪೆ ಹೊರಗೆ ಬಂತು.
ಈಗ ನನ್ನ ಮನೆ ಸುಟ್ಟರು ತೊಂದ್ರೆ ಹೆಂಡತಿ ಹೊರಗೆ ಬರಬೇಕು ಅಂತ ಹೇಳುವುದ ಅಲ್ವಾ?
ಅಯ್ಯೋ ಬೇಡ, ಒಳಗೆ ನನ್ನ ಹೆಂಡತಿಯೂ ಇದ್ದಾಳೆ. ಹಾ,
ಹಾಗಿದ್ರೆ ಮತ್ತೆ ಈಗ ಸರಿಯಾ?
ಅವನ್ ಕೆಲಸ ಮಾಡುವ
ನಾವು ಬಂದದ್ದು ಗೊತ್ತಾಗಬೇಕು. ಏನ್ ಮಾಡುವುದು?
ನಾ ಕರೀತೆ.
ಹಾ,
ಅಮ್ಮ ತಾಯೇ, ಯಾರು
ಹೈ ಹೈ
ಬಾಗಲ್ ತೆಗಿರಿ ಅಮ್ಮ.
ಏ
ಹೈ ನಗ.
ನೀ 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 ಈ ರೀತಿ ಮಾಡಿದ್ರೆ ನನ್ನನ್ನು ಇಲ್ಲಿಂದ ಓಡಿಸ್ತಾರೆ. ಹಾಗಾಗ್ಲಿಕ್ಕಿಲ್ವೋ? ನಾನು ಮಾತಾಡಿಸ್ತೇನೆ.
ಸರಿ ದೇವ್ರೇ.
ಓ ಭಾಮ, ಓ ವಾರಿಜಗಂಧಿನಿ,
ಓ ವಾರಿ ಗೊತ್ತಿನಿ ಕ್ಷೀರ ಸಮಾಭಾಷಿಣಿ
ಕ್ಷೀರಭಾಷಿಣಿ. ನೀ ಪುನಃ ಹೋದಲ್ಲಿ ಇಂಥದ್ದೇ ಮಾಡು.
ಉಪ್ಪಿಟ್ಟಂದ್ರು ಕ್ಷೀರ ಭಾಷಿಣಿ.
ಕ್ಷೀರಭಾಷಿಣಿ. ಓ ಮುದ್ದು, ಓ ಬಂಗಾರ, ಓ ನನ್ನ ವಜ್ರ.
ಓ ನನ್ನ ಪೆದ್ದು, ಓ ನನ್ನ ಕಬ್ಬಣ, ಓ ನನ್ನ ಹಿತ್ತಾಳೆ. ನೀವ್ ಹೇಳಿದ್ದು ನಿಮ್ಮ ಹೆಂಡತಿಗೆ, ನಾ ಹೇಳಿದ್ದು ನನ್ನ ಹೆಂಡತಿಗೆ.
ನೋಡು, ನಾನು ಬಂದಿದ್ದೇನೆ. ಯಾಕೆ ಬಾಗಿಲನ್ನು ಭದ್ರಪಡಿಸಿದ್ದೀಯ? ಓ ಮುದ್ದು ಚಿನ್ನ ರನ್ನ, ಬಾಗಿಲನ್ನು ತೆರೆ.
ಬಾಗಿಲ್ ತೆಗೆ ಒಬಾಮ, ಬಾಗಿಲ್ ತೆಗೆ ಟ್ರಂಪ್ ಒಬಾಮ.
ಅದ
ಓ ಭಾಮಾದೇವಿಯವರೇ, ಬಾಗಿಲು ತೆಗೀರಿ, ನೀವೀಗ ತಂಪಾಗಿದ್ರೆ.
ಹಾಗೆ ಹಾಗೆ
ಹೌದೌದು.
ಗೆಳತಿ, ನಾನು ಬಂದಿದ್ದೇನೆ ನಾನು ಬಂದಿದ್ದೇನೆ ಅಂತ ಹೇಳಿದ್ರೆ ಬಂದವರಿಗೆ ಹೆಸರಿಲ್ವಾ?
ಓ ಅದೇಯ
ಆ ಏ ಯಾರ್ಯಾರು ಬಂದಿದ್ದಾರೆ ಅಂತ ಬಾಗಿಲು ತೆರಲಿಕ್ಕೆ ಆಗ್ತದ?
ಮತ್ತೆ ಆಗುದಿಲ್ಲ ಬಾಗಿಲು ತೆಗಿಲಿಕ್ಕೆ,
ಓ
ಸರಿ ಉಂಟು.
ಗೊತ್ತಾಗುದಿಲ್ಲ ನಿಮ್ಗೆ.
ಯಾಕೆ ಗೊತ್ತಾ ಇದು?
ಆ
ನೀ ಅಮ್ಮ ತಾಯಿ ಅಂತ ಹೇಳಿದ್ರೆ ಇಷ್ಟು ಹೇಳಿದ್ರೆ ಬಿಡ್ತಾರೆ ಅವರು.
ನಮ್ಮನ್ನು ಭಿಕ್ಷುಕರು ಅಂತ ಮಾಡಿದ್ರು.
ಮತ್ತೆಂಥದ್ದು?
ಹೌದು ದೇವರೇ,
ಈಗ ನಾವು ಯಾರು ಬಂದವ ಎನ್ನುವುದು ಸ್ಪಷ್ಟವಾದರೆ ಖಂಡಿತ ಬಾಗಿಲು ತೆರೀತಾರೆ.
ತೆಗ್ದೇ ತೆಗಿತಾರೆ.
ನೋಡೋಣ ನೋಡೋಣ.
ಆ ಈ ವಿಷಯವನ್ನು ನೀವು ಹೇಳಿದ್ರೆ ಒಳಗಿರುವವರು ಬಾಗಿಲು ತೆಗೆದೇ ತೆಗಿತಾರೆ.
ಹೌದಲ್ವಾ?
ಹೌದು ಕೃಷ್ಣಯ್ಯ.
ಅನ್ನೊಂದು ಸಂದರ್ಭದಲ್ಲಿ ಕಾಳಿಂದಿ ನದಿಗೆ ಗೋವುಗಳು ಗೋಪಾಲಕರು ನೀರನ್ನು ಕುಡಿದಕ್ಕೆ ಹೋದಾಗ ನೀರು ಕುಡಿದ ಗೋವುಗಳು ಹಸು ನೀಗಿದವು, ಗೋಪಾಲಕರು ಹಸು ನೀಗಿದರು.
ಆ ಆ ಹೌದು. ಆ ಆಗ ಗೋಪಾಲಕರು ಬೊಬ್ಬೆ ಇಟ್ರು, ಕೊನೆಯ ದಾರಿ ಸಾವು ಒಂದೇ.
ಏನು
ಅಟದಿ ಒಬ್ಬ ಕೇಳಿದ, ಆಮೇಲೆ ಏನಾಯ್ತು? ಅಲ್ಲಿಗೆ ಕೃಷ್ಣಯ್ಯ ಬಂದ.
ಬಂದು ಕಾಳಿಂದಿ ನದಿಯನ್ನು ಮಡುವನ್ನು ಒಳಪ್ರವೇಶ ಮಾಡಿದೆ.
ಹೌದು.
ಶೋಧನೆ ಮಾಡಿದಾಗ ಕಾಳಿಂಗ ಅಲ್ಲಿದ್ದ.
ಆ ಕಾಳಿಂಗ ಸರ್ಪ,
ಏ ಅಂತದ
ಕಾಳಿಂಗ ಸರ್ಪ ಬೆರಗಾದ್ರೇನು? ಅಂದ್ರೆ ಕಾಳಿಂಗ ಸರ್ಪವನ್ನ ಕಂಡು ಎಲ್ಲರೂ ಬೆರಗಾದ್ರೇನು?
ಬೆರಗಾಗೆ ಸತ್ತಿದ್ದವರಲ್ಲ.
ಹೌದು ದೇವ್ರೆ.
ಆ ಕಾಳಿಂಗ ಮರ್ದನ ಮಾಡಿದವ ನಾನಿದ್ದೇನೆ.
ಆ
ಕಾಳಿಂಗ ಮರ್ದನ ಬಂದಿದ್ದೇನೆ, ಬಾಗಿಲು ತೆರೆ.
ಕಾಲಿಂಗ್ ಬೆಲ್ ಮಾಡ್ತಾರೆ. ಕಾಳಿಂಗ ಕಾಳಿಂಗ ಮರ್ದನ ಬಂದಿದ್ದಾರೆ, ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ.
ಅಮ್ಮ ಶಬ್ದ ಕೇಳಲಿಲ್ವಾ?
ಗೆಳತಿ, ಗೊತ್ತಾಯ್ತು. ಅಯ್ಯೋ, ಇವರು ಹಾವಾಡಿಸುವವ್ರೆ.
ಆ ದೇವ್ರೇ,
ಹಾ, ಮತ್ತಿನೆಂತದ್ದು ಅವರಲ್ಲಿ ಹೇಳು. ಇಲ್ಲಿ ಹೆಂಗಸರು ಹೆಣ್ಣು ಮಕ್ಕಳು ಎಲ್ಲ ಇದ್ದಾರೆ, ಮುಂದೋಗ್ಲಿಕ್ಕೆ ಹೇಳು.
ಗೊತ್ತಾಯ್ತಾ? ಇಲ್ಲಿ ಹೆಂಗಸರು ಮಕ್ಕಳು ಎಲ್ಲ ಇದ್ದಾರೆ, ಹಾವಿಲ್ಲಿ ಬಿಡಬೇಡಿ, ಹಾವಾಡಿಸುವ್ರೆ ಮುಂದೋಗಿ.
ಆಡು ಪಾಂಬೆ ನಲಿದಾಡು ಪಾಂಬೆ ನಾಗಿಣಿ.
ನೀ ಏ ಮಾಡ, ನಾನು ಹಿಡಿತೇನೆ
ಬೇಡ, ಕಾಳಿಂಗದ ಸಾಕು, ನಮ್ಮನ್ನು ಹಾವಾಡಿಗರಂತ ಹೇಳ್ತಾ ಇದ್ದಾರೆ.
ಬಿಡು.
ಆ
ಕರಡಿಯೊಟ್ಟಿಗೆ ಹೋರಾಡಿ ತರುಣಿ ತಂದ ಧೀರ ನಾನಿದ್ದೇನೆ.
ಕರಡಿ
ಹೇಳು, ಕರಡಿಯೊಟ್ಟಿಗೆ ಹೋರಾಡಿ ತರುಣಿಯನ್ನು ತಂದವ.
ಕರಡಿಯೊಟ್ಟಿಗೆ ಹೋರಾಡಿ ಅವ್ರು ಹೇಳಿದ್ದೆ, ಅವ್ರು ಬಂದಿದ್ದಾರೆ, ಬಾಗಿಲು ತೆಗೀರಿ.
ತರುಣಿಯನ್ನು
ಗೆಳತಿ, ಕರಡಿ ಜೊತೆ ಹೋರಾಟ ಮಾಡೋರಿಗೆ ಇಲ್ಲೆಂತದ್ದೇ ಕೆಲಸ?
ಓ ಕರಡಿಯ
ಮತ್ತೆ ಓ ಕಾಡಿಗೆ ಹೋಗ್ಲಿಕ್ಕೆ ಹೇಳು, ಕಾಡಿಗೆ. ಓ
ಕಾಡಿ ಹೋಗಿ.
ಗೂಳಿಗಳೊಡನೆ ಗೂಳಿಯೊಡನೆ ಗುದ್ದಾಟ ಮಾಡಿ ತರುಣಿಯನ್ನು ಗೆದ್ದು ತಂದ ಧೀರ ನಾನೇ.
ಓ ಗೂಳಿಗೆ ಗೂಳಿ ಜೊತೆನೆ ಗುದ್ದಾಟ ಮಾಡ್ಲಿಕ್ಕೆ ಹೇಳೋರಲ್ಲಿ.
ಗುಳಿ
ಅದೇ.
ಹಾ
ಬಿಡು, ಇದು ಯಾವುದು ಅರ್ಥ ಆದರೂ ಸುಮ್ಮನಿದ್ದಾರೆ ಯಾಕೆ ಗೊತ್ತುಂಟು ಅಲ್ವಾ?
ಅವರಿಗೆ ಗೊತ್ತುಂಟು, ಸತಾಯಿಸ್ತಾ ಇದ್ದಾರೆ. ಆ ಆ
ಒಂದು ಕೆಲಸ ಮಾಡುವ, ಇದು ನಿನ್ನ ಮನೆಯ ಬಾಗಿಲಲ್ಲಿ ನಿಂತವ ಅನ್ಯ ಅಲ್ವೇ ಅಲ್ಲ, ನಾನೇ ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ, ಬಾಗಿಲು ತೆರೆ.
ಗೆಳತಿ, ಇಷ್ಟು ಬರಬೇಕು ಅಂತಿತ್ತು, ಹೌದಾ?
ಓ ಮತ್ತೆ ಹೌದು.
ಬಂದವರೇ ನನ್ಯರಲ್ಲ, ನನ್ನ ಗಂಡ ಬಂದಿದ್ದಾನಂತೆ, ಬಾಗಲ್ ತೆಗಿ.
ಹಾ ಹಾ ಅಷ್ಟೇ.
ಶ್ರೀಮದ್ ರಮಾರಮಣ ಗೋವಿಂದಾರಿ ಗೋವಿಂದ.
ಶ್ರೀಮದ್ ರಮಾರಮಣ ಗೋವಿಂದ ಹರಿ ಗೋವಿಂದ ಗೋವಿಂದ. ದೇವರ ದರ್ಶನಕ್ಕೆ
ದೇವಸ್ಥಾನಕ್ಕೆ ಹೋದಾಗ ಉದ್ದಂಡ ಪ್ರಣಾಮ ಮಾಡುವ ಸಂಸ್ಕಾರ ಸರಿ ಗೊತ್ತುಂಟ?
ಹೌದೌದು,
ಮರ ಬಿದ್ದಾಗ ಬೀಳುದಲ್ಲ, ಉದ್ದಂಡ ಸರಿಯಾಗಿ ಮಾಡು.
ಸರಿ. ಶ್ರೀಮದ್ ರಮಾರಮಣ ಗೋವಿಂದ ಹರಿ ಗೋವಿಂದ ಗೋವಿಂದ ಗೋ.
ಒಳ್ಳೆ ಕಪ್ಪೆ ಬಿದ್ದಾಗ ಬಿದ್ದ ಉದ್ದಂಡ ಪ್ರಮ
ಆಯ್ತು ಶ್ರೀಮದ್ ರಮಾರಮಣ ಗೋವಿಂದ ಹರಿ ಗೋವಿಂದ ಗೋವಿಂದ.
ಸರಿಯಾಗ್ಲಿಲ್ಲ ಅದು.
ಸಾಕು.
ನಿನ್ನ ಎಲ್ಲ ದೇಹದ ಭಾಗಗಳು ಭೂಮಿಗೆ ತಾಗಬೇಕು.
ನಾ ಇದೇ ರೀತಿ ಉದ್ದಾಂಡ ನಮಸ್ಕಾರ ಮಾಡ್ತಾ ಇದ್ರೆ ನನ್ನ ಅಂಗಾಂಗಗಳೆಲ್ಲ ಅವ್ಯವಸ್ಥಿತಿಗೆ ಹೋಗ್ತದೆ.
ಮಲಗಿರಲು ಕಾಣುತ್ತ
ಕೃಷ್ಣಯ್ಯ, ಇಷ್ಟು ಬೇಗ ಇಂಥ ಪರಿಸ್ಥಿತಿ ಆಗ್ತದಂತ ತಿಳಿದುಕೊಂಡಿರ್ಲಿ.
ಎಂತಾಯ್ತಾ ನಿನಗೆ?
ನಿನಗೆ ನಗು, ನಮಗೆ ದುಃಖ.
ಏನಾಯ್ತಾ?
ನೋಡಿದೆಯೇ ಕೃಷ್ಣಯ್ಯ, ಸತ್ಯಭಾಮ ದೇವಿಯವರನ್ನು ನೋಡಬೇಕೆನ್ನುವುದಾಗಿ ಬಂದವರು ನೀವು.
ಹಾ ಹಾ
ಆದರೆ ಅಲ್ಲಿ ನೋಡಿದ್ರೆ ಭಾಮಾದೇವಿಯವರ ಹೆಣವೇ ಬಿದ್ದಿದೆ.
ಹಾ ಏ ಅದೇ ಹೇಗೆ ಗೊತ್ತಾಯ್ತು?
ಈ ಕಡೆ ನೋಡು, ನನ್ನ ಹೆಂಡತಿ ಮುಸ್ಕಾಕೊಂಡು ಅಡಿ ತಲೆ ಕೂತ್ಕೊಂಡು ಅಳ್ತಾ ಇದ್ದಾಳೆ.
ಹಾ ಯಾಕೆ
ಅವಳು ಅಜ್ಜಿ ಸತ್ತಾಗ್ಲೂ ಹೀಗೆ ಅವಳು ಮುಸ್ಕಾಕೊಂಡು ಕೂತ್ಕೊಂಡಿದ್ಲು.
ನೋಡ, ಅವಳು ಅವ್ಳು ಸರಿ ನೋಡಲ್ಲ, ಅಳ್ತಾ ಇಲ್ಲ ಅವಳು.
ಅಳ್ತಾ ಇಲ್ಲ.
ಮಲಗಿರಲು ಕಾಣುತ್ತ
ಭಾಮ ಭಾಮ ಸತ್ಯಭಾಮ ಸತ್ಯಭಾಮ,
ಬೇ- ಬೇಡ.
ಅದು ಭಾಮ ಅಲ್ಲ, ನನ್ನ ಹೆಂಡತಿ ಜಂಡು ಭಾಮ.
ನೀ ಕಡೆ ಬಾ. ಓ ಸತ್ಯಭಾಮ,
ಏ ಇಲ್ಲಿ ಬರೆ, ನಿಂದೆಲ್ಲ ಕೆಲಸ?
ಅಷ್ಟೇ,
ಯಾಕೆ ನನ್ನ ಮೇಲೆ ಮುನಿಸು ಭಾಮ? ಯಾಕೆ ಈ ರೀತಿ?
ಅಯ್ಯೋ ಶಿವನೇ,
ಯಾಕೂ ಇಲ್ಲ, ಸುಮ್ಮನೆ.
ಈ ಕಡೆ ಬರ. ಚಾತಕ ಪಕ್ಷಿ ಮಳೆಯ ಪ್ರತೀಕ್ಷೆಯಲ್ಲಿರುವ ರೀತಿಯಲ್ಲಿ
ಇಲ್ಲಿ ಬರೆ
ಹೆಂಡತಿ ನಂದು ಮರಯ.
ಇರುವ ರೀತಿಯಲ್ಲಿ ಇರಬೇಕಾದವಳು ನೀನು. ಇನ್ನು ಬಾಗಿಲನ್ನು ಹಾಕಿದ್ದೀಯ, ಮುನಿಸಿನಲ್ಲಿದ್ದೀಯ, ಈ ರೀತಿ ಸ್ಥಿತಿಯಲ್ಲಿದ್ದೀಯ. ಹೇಳು ಭಾಮ, ಯಾಕೆ ಸಿಟ್ಟು? ಅವಳೇನಾದ್ರೂ ಹೇಳಿದ್ಲಾ?
ಗೆಳತಿ, ಮನೆಗೆ ಜನ ಬಂದಿದ್ದಾರೆ, ಅವರಲ್ಲಿ ನಾನು ಮಾತಾಡುವುದಲ್ಲ, ನನ್ನ ಪರವಾಗಿ ನೀನು ಮಾತಾಡಬೇಕು ಗೆಳತಿ.
ಓ ಆ, ಆ, ಆಯ್ತು. ಆ.
ಯಾಕೆಲ್ಲಿಗೈ ತಂದ ನಿವನು, ಆ ಯಾಕೆಲ್ಲಿಗೈ ತಂದ ನಿವನು, ನೇರೆ ನೀ ಕೇಳೆ ಬಂದ ಕಾರ್ಯವನು, ನೇರೆ ನೀ ಕೇಳೆ ಬಂದ ಕಾರ್ಯವನು. ಆ, ಆ, ಆ. ಆ ಕನ್ನೆಗೆಣೆಯು ಅಲ್ಲ ಎಂಬುದು ಕಂಡು ಆ ಕನ್ನೆಗೆಣೆಯು ನಾನಲ್ಲ ನಾನಲ್ಲ ಎಂಬುದ ಕಂಡು ಬೇಕಾದ ವಸ್ತುವನ ಬಳಿಗೆಯದೆ ತಾನು.
ನಾನಲ್ಲ.
ಯಾಕಿಲ್ಲಿಗೈ ತಂದನಿವನು ನೀರೇ ನೀ ಕೇಳೆ ನೀರೇ ನೀ ಕೇಳೆ ನೀರೇ ನೀ ಕೇಳೆ ಬಂದ ಕಾರ್ಯವನು ಯಾಕಿಲ್ಲಿ.
ಗೆಳತಿ, ಮನೆಗೆ ಜನ ಬಂದಿದ್ದಾರೆ.
ಓ ಆ ಆ ಮತ್ತೆ
ಬಂದ ಇವರಲ್ಲಿ ನಾನು ಮಾತಾಡುವುದಲ್ಲ, ನನಗೆ ಇವರಲ್ಲಿ ಮಾತನಾಡೋದಕ್ಕೆ ಮನಸ್ಸೇ ಇಲ್ಲ.
ಹಾ ಹಾ ಏನು?
ಹಾಗಾಗಿ ನೀನೊಂದು ಉಪಕಾರ ಮಾಡಬೇಕು. ನನ್ನ ಪರವಾಗಿ ನಾನಾಡುವ ಮಾತುಗಳೆಲ್ಲವೂ ನೀನಾಡಬೇಕು, ಹೌದಾ?
ಆ ಹಾ ಆ
ಈಚರಿಲ್ಲ.
ಅಯ್ಯೋ ಎಲ್ಲಿ?
ಸರಿ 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 ಸರಿ
ಅಯ್ಯೋ ಇನ್ನೊಂದ್ಸರಿ ಹಾಗೆ ಮಾಡಿ. ಎಲ್ಲಿ ಇನ್ನೊಂದ್ಸರಿ? ಇನ್ನು
ಸರಿ ನಿಲ್ಲು, ಹೌದಾ?
ನಿತ್ಯ.
ಏಯ್, ಆ ಕಡೆಯಿಂದ ಪರವಾಗಿ ಜನ ಬರ್ತಾ ಇದ್ದಾರೆ.
ಆ ಈ ಕಡೆಯಿಂದ ಬೊಗ್ಗಿ ಹೋಗ್ತೇನೆ, ನಿಮ್ಮ ಬೊಗ್ಗೆ.
ಎಂತದ? ನಮಗೇನು ಜನದ ಕೊರತೆ ಇಲ್ಲ, ನೋಡೋಣ.
ಆ ಸರಿ,
ಹಾ,
ಗೆಳತಿ, ಹೇಳವರಲ್ಲಿ ಯಾಕಿಲ್ಲಿ ಬಂದದ್ದು ಕೇಳು.
ವಾ ಆ ಆ ಯಾಕಿಲ್ಲಿ ಬಂದದ್ದು ಕೇಳು.
ನಾನು ನಿನ್ನ ಹತ್ರ ಬರ್ತೆ, ಮತ್ತೆ ಎಲ್ಲಿಗೆ ಹೋಗು ಚಿನ್ನ?
ನೀನು ಪಾಚ ನೀವಲ್ಲ ಅಲ್ಲಿ.
ಯಾಕಿಲ್ಲಿ ಬಂದದ್ದು?
ನಾ ನನ್ನ ಹೆಂಡತಿ ಮನೆಗೆ ಬರದೆ ಮತ್ತೆ ಅಲ್ಲಿಗೆ ಹೋಗ್ಬೇಕು?
ನಾ ನನ್ನ ಹೆಂಡತಿ ಮನೆಗೆ ಬರ್ತೆ, ಮತ್ತೆಲ್ಲಿಗೆ ಹೋಗ್ಬೇಕು?
ನಾ ಹೇಳಿದ್ನ ನೀವೆಲ್ಲ ಹೋಗ್ಬೇಕು ಅಂತ ಅಂತ ಹೇಳಿದ್ನ ನಿಮಗೆ?
ಎಲ್ಲಿ?
ನಾನು ನನ್ನ ಹೆಂಡತಿ ಮನೆಗೆ ಬರ್ದೆ ಮತ್ತೆಲ್ಲಿ ಹೋಗ್ಬೇಕು?
ಅಯ್ಯೋ, ಅವಳಿದ್ದಾಳಲ್ಲ ಅವಳು, ಅಲ್ಲಿ ಹೋಗ್ಲಿ ಕೇಳು.
ಅಯ್ಯೇ ಅವಳಿದ್ದಾಳಲ್ಲ ಅವಳು, ಅಲ್ಲಿ ಹೋಗ್ಲಿಕ್ಕೆ ಹೇಳು, ಅಲ್ಲಿ ಹೋಗ್ಲಿಕ್ಕೆ ಹೇಳು.
ನಂಗೆ ನಿನ್ನನ್ ಬಿಟ್ರೆ ಮತ್ತೆ ಯಾರದ್ದು ಪರಿಚಯ ಇಲ್ಲ ಮಧು.
ಅಯ್ಯೋ ಹಾಗೆ ಹೇಳಿದ್ದಲ್ಲ ನಾನು.
ವೈಕುಂಠ ಹಾಳಾಗಲಿ.
ಅಯ್ಯೋ ನಾನು ಹೇಳಿದ್ದಲ್ಲ, ಅದು ಅವ್ರು ಹೇಳಿದ್ದು.
ಹೇಗೆ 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 ಮಾಡುದು?
ಹಾ ಅವಳಿದ್ದಾಳಲ್ಲ ಅಲ್ಲಿ ಹೋಗ್ಲಿಕ್ಕೆ ಹೇಳು, ಅಲ್ಲಿ ಹೋಗ್ಲಿಕ್ಕೆ ಹೇಳು.
ಅವಳಿದ್ದಾಳಲ್ಲ, ಅಲ್ಲೋಗ್ಬೇಕಂತೆ. ಅಲ್ಲಿ
ಅಲ್ಲಿ ಅಂದ್ರೆ ಎಲ್ಲಿಗೆ?
ಅಲ್ಲಿ ಅಂದ್ರೆ ಎಲ್ಲಿಗೆ?
ಅಲ್ಲಿ ಅಂದ್ರೆ ಎಲ್ಲಿಗೆ?
ಇಷ್ಟು ಹೇಳಿದ್ರೆ ಗೊತ್ತಾಗ್ಲಿಲ್ವಂತ? ಗೊತ್ತಾಗ್ಲಿಲ್ವಾ? ಅಯ್ಯೋ, ಒಬ್ಳಿದ್ದಾಳೆ, ಕುಲವತಿ, ರೂಪವತಿ, ಶೀಲವತಿ, ಯೌವನವತಿ, ಅವಳು ಅವಳಿದ್ದಾಳಿಗೆ.
ಅಯ್ಯೋ ಒಬ್ಬಳಿದ್ದಾಳೆ, ಕುಲವತಿ, ರೂಪವತಿ, ಶೀಲವತಿ, ಯೌವನವತಿ, ಅವಳಿದ್ದಲ್ಲಿಗೆ, ಅವಳಿದ್ದಲ್ಲಿಗೆ.
ಆ ಒಬ್ಳಿದ್ದಾಳೆ, ಕುಲವತಿ, ಶೀಲವತಿ, ಯೌವನವತಿ, ಗರ್ಭವತಿ.
ಅದಾಗಿದ್ದೆಲ್ಲ ನೆನಪಿಲ್ಲ ನನಗೆ.
ನಂಗೆ ಅವಳು ಹೇಳದೆ ಅಂತ ನೆನಪಾಗ್ಲಿಲ್ಲ, ಅದನ್ನು ಸೇರಿಸಿ ಬಿಟ್ಟೆ.
ಕುಲವತಿ, ರೂಪವತಿ, ಯೌವನವತಿ, ಶೀಲವತಿ, ಇದೆಲ್ಲವೂ ನೀನು ಬಿಟ್ರೆ ಮತ್ಯಾರಿದ್ದಾರೆ?
ಕುಲವತಿ ಶೀಲವತಿ ಯೌವನವತಿ ರೂಪವತಿ ನಿನ್ನನ್ನು ಬಿಟ್ರೆ ಮತ್ಯಾರಿದ್ದಾರೆ ಅಂತ ಕೇಳ್ತಾ ಇದ್ದಾರೆ.
ಕುಲವತಿ ಶೀಲವತಿ ಮತ್ತಾರಿದ್ದಾರೆ ಅಂತ ಕೇಳ್ತಾ ಇದ್ದಾರೆ.
ನಿನ್ನ ಕರ್ಮ, ನೀನು ಹೆಣ್ಣು ನೆನಪಿರ್ಲಿ.
ನಂಗೆಂತ ಗೊತ್ತು?
ಅವನಿಗೆಲ್ಲ ಗೊತ್ತುಂಟು, ಹೀಗೆ ಉಂಟು ಅಂತ ಹೇಳಿ ಗೊತ್ತಿಲ್ಲ ಅಂತ ಅವನಿಗೆ ಅಂತ ಹೇಳುವುದು.
ಅದು ನಾವು ಹೇಳುವ ಕಡೆಗೆ. ಆ, ಆ, ಆ,
ಅಯ್ಯೋ ಗೊತ್ತಾಗ್ಲಿಲ್ವಾ? ಅಯ್ಯೋ ನಾನು ಅವಳ ಹೆಸರು ಹೇಳುವುದಿಲ್ಲ, ಅವಳ ಲೀಲಾ ವಿಶೇಷತೆಯೇ ಬಹಳಷ್ಟು ಉಂಟು.
ಆ. ಹೌದಾ?
ಹೌದಪ್ಪ.
ಆ.
ಯಾರು ಗೊತ್ತುಂಟಾ?
ಯಾರು?
ಕುಂಡಿನಾಪುರ ಎನ್ನುವಂತಹ ಊರು. ಕುಂಡಿನಾಪುರ ಎನ್ನುವಂತಹ ಊರು, ಭೀಷ್ಮಕನೆನ್ನುವಂತಹ ಮಹಾರಾಜ, ಅವನಿಗೊಬ್ಬಳು ಮಗಳು,
ಕುಂಡೆ
ಗೊತ್ತಾಯ್ತಾ?
ಒಬ್ಬಳು ಮಗಳು.
ಆ
ಎಷ್ಟು ಸಣ್ಣ ಮಗು, ತಂದೆಯ ತೊಡೆಯನ್ನೇರಿ ಲಲ್ಲೆಗರೆಯುವಷ್ಟು ಸಣ್ಣ ಮಗು. ನಾರದರಲ್ಲಿಗೆ ಬಂದ್ರಂತೆ. ಓ ಇವರಿದ್ದಾರಲ್ಲ, ಕೃಷ್ಣನ ಕುರಿತಾಗಿ ಗುಣಗಾನ ಮಾಡಿದ್ರಂತೆ.
ಆ ಆ
ಅಲ್ಲಿಗಷ್ಟು ಸಣ್ಣ ಹುಡುಗಿಗೆ ಪ್ರೀತಿ ಪ್ರೇಮ ಎನ್ನುವುದು ಮನಸ್ಸಿನಲ್ಲಿಯೇ ಮೂಡುವುದಕ್ಕೆ ಪ್ರಾರಂಭ ಆಯಿತು.
ಆ
ಹಾಗೆ ಬೆಳೆದು ದೊಡ್ಡವಳಾದಳು. ಆ ಬಳಿಕ ಅವಳಣ್ಣನಾದಂತಹ ರುಕ್ಮಭೂಪತಿ ತನ್ನ ಗೆಳೆಯನಾದಂತಹ ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡಬೇಕು ಎನ್ನುವ ಹಾಗೆ ನಿಶ್ಚಯ ಮಾಡಿದ.
ಆ ಹ ಯಾಕೆ?
ಇವಳಿಗಿನ್ ಮನಸ್ಸಿಲ್ಲ. ಯಾಕೆ? ಮೊದಲಿಯೇ ಕೃಷ್ಣ ಪ್ರೇಮ ಎನ್ನುವಂಥದ್ದು ಗುಪಿತವಾಗಿ ಉಂಟು. ಆ ಬಳಿಕ ಪ್ರೇಮ ಪತ್ರವನ್ನು ಬರೆದರು. ಕಾಳಿಕಾಲಕ್ಕೆ ಬರುವ ಹಾಗೆ ಇವರು ಅಲ್ಲಿಗೆ ಹೋದದ್ದು.
ಆ
ಇವರ ಜೊತೆಯಲ್ಲಿ ಓಡಿ ಬಂದಂತ ಓಡುಗಳು ಒಬ್ಳಿದ್ದಾಳೆ. ಅಪ್ಪ ಅಮ್ಮನ ಮರ್ಯಾದೆ ತೆಗೆದು, ಬಂಧು ಬಾಂಧವರ ಮಾನ ಮರ್ಯಾದೆಲ್ಲ ತೆಗೆದು ಓಡಿ ಬಂದಂತ ಓಡುಗಳು ಒಬ್ಳಿದ್ದಾಳೆ. ಅಲ್ಲಿ ಹೋಗ್ಲಿಕ್ಕೆ ಹೇಳು, ಅಲ್ಲಿಗೆ ಇಲ್ಲಿಗೆ ಯಾಕೆ ಬರುವುದು?
ಗೊತ್ತಾಯ್ತಾ? ಅಲ್ಲೋಗ್ಲಿಕ್ಕೆ ಹೇಳು, ಅಲ್ಲೋಗ್ಲಿಕ್ಕೆ.
ಅದು ಯಾವ ಪುರ?
ಕುಂಡಿನಾಪುರ.
ಹಾ, ನೀವು ಅಲ್ಲಿಗೆ ಹೋಗ್ಬೇಕಂತೆ.
ಅಲ್ಲಿಗೆ ಅಂತ ಹೇಳಿದ್ರೆ ಹೆಸರಿಲ್ವ? ಎಲ್ಲಿಗೆ ಅವಳ ಹೆಸರು ಹೇಳಿ ಕೇಳ.
ನೀವು ನನ್ನ ಮೇಲೆ ಎಂತ ಸಿಟ್ಟು ಆಗುದು?
ಅವಳಲ್ಲಿ
ನಂಗೂ ಸಿಟ್ಟು ಬರ್ತದೆ.
ಹೇಳು.
ಅಲ್ಲಿಗೆ ಅಂತ ಹೇಳಿದ್ರೆ ಎಲ್ಲಿಗೆ ಅಂತ ಹೇಳು. ಆದಷ್ಟು ಬೇಗ ಯಾರಂತ ಹೇಳಿ, ಹೆಸರು ಹೇಳಿದ್ರೆ ಗೊತ್ತಾಗ್ತಾನಲ್ಲ. ಅಲ್ಲಿಗಂದ್ರೆ ಎಲ್ಲಿಗ?
ಅಲ್ಲಿಗೆ ಅಂದ್ರೆ ಎಲ್ಲಿಗೆ ಅಂತ ಕೇಳುದು.
ಎಲ್ಲಿಗೆ ಅಂತ ಹೇಳಿದ್ರೆ ಇಷ್ಟು ದಿವಸ ಅಲ್ಲಿ ಇದ್ರಲ್ಲ, ಅಲ್ಲಿ ಅಲ್ಲಿಗೆ ಹೋಗ್ಲಿಕ್ಕೆ ಹೇಳು.
ಆ ಗೊತ್ತಾಯ್ತಾ? ಇಲ್ಲಿ ಸಲ್ಲಿದ್ರಲ್ಲ ಅಲ್ಲಿಗೆ ಹೋಗ್ಲಿಕ್ಕೆ ಕೇಳುದು.
ಇಷ್ಟು ದಿವಸ ಅಲ್ಲಿದ್ರಲ್ಲ, ಅಲ್ಲಿಗೆ ಹೋಗಿ.
ಎಲ್ಲಿಗ?
ನಂಗೆ ಗೊತ್ತಿಲ್ಲ ಮಾರ್ರೆ, ಅವ್ರು ಹೇಳಿ.
ನಾನು ಅಲ್ಲಿಗೆ ಹೋಗುದ, ಇಲ್ಲಿ ಇಲ್ಲ ಇರ್ತೇನೆ. ಏನೀಗ
ನೀವೆಲ್ಲಾದ್ರೂ ಇರಿ ಮಾರ್ರೆ, ನಂಗೆ ಎಂತ ಜೋರ್ ಮಾಡ್ತೀರಿ?
ನಾನು ಅಲ್ಲಿ ಬಿಟ್ಟಿದ್ದೇನೆ ಅಂತ ಹೇಳು.
ಹಾ, ಯಾರು ಬಿಟ್ರು ನೀವು ಬಿಡ್ಲಿಕ್ಕಿಲ್ಲ.
ಏ ಅಲ್ಲಿಗೆ ಅಲ್ಲಿಗೆ ಅಂತ ಹೇಳುವುದು ಎಲ್ಲಿಗೆ?
ಹಾ,
ಹೆಸರೆಲ್ಲಿ ಏನಂತೆ?
ಅಲ್ಲಿಗೆ ಹೆಸರಿಲ್ವೇ?
ನಾ ನಾನು ಅವಳ ಹೆಸರು ಹೇಳುವುದಿಲ್ಲ, ನನಗೆ ಹೇಳಲಿಕ್ಕೆ ಮನಸ್ಸಿಲ್ಲ.
ಅಲ್ಲಿ ಹೆಸರಿಲ್ವೇ?
ಗೊತ್ತಾ?
ಸುಮ್ಮನೆ ನಾನು ಅವಳ ಹೆಸರು ಹೇಳುವುದಿಲ್ಲ, ನನಗೆ ಹೆಸರು ಹೇಳಲಿಕ್ಕೆ ಮನ್ಸಿಲ್ಲ.
ಹಾ ಹಾ, ನಾನು ಅವ್ರ ಹೆಸರು ಹೇಳುವುದಿಲ್ಲ. ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಮನ್ಸು ಹೇಳುದಿಲ್ಲ.
ಆ ಮನಸ್ಸಿದ್ರೆ ಹೆಸರು ಹೇಳ್ಬೇಕು.
ಮನ್ಸಿದ್ರೆ ಹೆಸರು ಹೇಳಿ.
ಅಯ್ಯೋ ಇದ್ದಾಳಲ್ಲ ಬಣ್ಣದ ಬೀಸಣಿಗೆ, ಅವಳೇ ಆ ರುಕ್ಮಿಣಿ.
ಗೊತ್ತಾಯ್ತಾ? ರುಕ್ಮಿಣಿ.
ಯಾವ ರುಕ್ಕು ನಂಗೆ ಇನ್ನು ಬಿಟ್ಟರೆ ಮತ್ತೆ ಯಾವ ರುಕ್ಕು?
ಸ್ವಾಮಿ, ನಿಮ್ ಬಗ್ಗೆ ಹೇಳಿದ್ದಲ್ಲ ಸ್ವಾಮಿ, ನೀವೆಂತವರು ಏನು ಅಂತ
ಆಯ್ತು,
ಆ ಇಲ್ಲಿ ನಮ್ಮ ಸಮಸ್ಯೆ ಪರಿಹಾರ
ಗೊತ್ತುಂಟು.
ಎಂತದ್ದು ನಿಮ್ ಗಂಡ ಹೆಂಡತಿ?
ರುಕ್ಮಿಣಿ ಮನೆಗೆ ಹೋಗ್ಬೇಕಂತೆ.
ಅದಕ್ಕಾಗಿಯ
ಆ
ಸಿಟ್ಟು ಮಾಡಲು ಬೇಡ ಸುಗುಣೆ ಸಂಪನ್ನೆ, ಆ
ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ, ಸುಗುಣ ಸಂಪನ್ನೆ, ಪಟ್ಟದ ರಾಣಿಗೆ ಪರಮ ಕಲ್ಯಾಣಿ, ಪಟ್ಟದ ರಾಣಿಗೆ ಪರಮ ಕಲ್ಯಾಣಿ. ವನಜದಳ ಬಗ್ಗೆ ನಿನ್ನ ಮಾತುಗಳೀಗ, ವನಜದಳ ಬಗ್ಗೆ ನಿನ್ನ ಮಾತುಗಳೀಗ ಮನಕ್ಕೆ ಸಂಶಯವಾಗಿ ತೋರುತ್ತಲಿರುತ್ತಿದೆ. ವಿನಯದೆ ನೆಲೆಯ ಪೇಳ್ ನೀನಲ್ಲದೆ ಎನಗಾರು ಪ್ರಿಯದವಳನ್ನೆಳಿಗಿಂತ. ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ, ಪಟ್ಟದ ರಾಣಿಗೆ ಪಟ್ಟದ ರಾಣಿಗೆ ಪಟ್ಟದ ರಾಣಿಗೆ ಪರಮ ಕಲ್ಯಾಣಿ, ಪರಮ ಕಲ್ಯಾಣಿ ಸುಗುಣ ಸಂಪನ್ನೆ.